ಸರ್, ಜೀವಾಮೃತ ಯಾವ ತರ ರೆಡಿ ಮಾಡ್ತಾರೆ?
ಜೀವಾಮೃತ ರೆಡಿ ಮಾಡುವಂತ ವಿಧಾನ ಅಂದ್ರ ಒಂದೇದ್ದು ಜೀವಾಮೃತ ಅಂದ್ರೆ ಸರ್ ಹೇಳ್ತೇನೆ ನಾನು.
ಹಾಂ ಹ್ಞೂ ಹ್ಞೂ ಹ್ಞೂ
ಜೀವಾಮೃತ ಅಂದ್ರ ಅರ್ಥ ಇದ್ರದ್ದು, ನಾವೇನು ರಸಾಯನ ಗೊಬ್ಬರ ಹಾಕಿ ಹಾಕಿ ಸೂಕ್ಷ್ಮ ಜೀವಿಗಳು ಎರೆಹುಳು ಸತ್ತವಲ್ಲ, ಅದನ್ನು ವೃದ್ಧಿ ಮಾಡೋದ ಇದ್ರ ಕೆಲಸ, ಭೂಮಿಯನ್ನ ಫಲವತ್ತತೆ ಮಾಡೋದ ಇದ್ರ ಕೆಲಸ.
ಹ್ಞೂ
ಇದು ಒಂದು ದ್ರವರೂಪಿ ಗೊಬ್ಬರ, ದ್ರವರೂಪಿ ಗೊಬ್ಬರ.
ದ್ರವ ದ್ರವರೂಪಿ ಗೊಬ್ಬರ
ಎರೆಹುಳ ಗೊಬ್ಬರ ಘನ ರೂಪದ್ದಾದ್ರ ಇದು ಬೆಳೆಯ ಬೇರುಗಳಿಗೆ ನೇರವಾಗಿ ಕೊಡೋದ್ರಿಂದ ನಾವು ಸೀರಿಯಸ್ ಪೇಷಂಟ್ ಇದ್ದು ಡಾಕ್ಟರ್ ಏನ್ ಮಾಡ್ತಾನಂದ್ರ ಹಂಗ ಇಂಜೆಕ್ಷನ್ ನರ ನರ ಹಿಡಿದು ನರದಾಗ ಅಂದ್ರ ಬಹಳ ಸೀರಿಯಸ್ ಐತಿ ಅಂತ ಸ್ಟೇಜ್ನೊಳಗ ಅವ ಸಡನ್ಲಿ ಅವನ ದೇಹದ ಅಂಗಾಂಗಗಳಿಗೆ ಅದು ಸಪ್ಲೈ ಆಗ್ಲಿ ಅನ್ನೋ ಉದ್ದೇಶಕ್ಕೆ ನರದೊಳಗೆ ಕೊಡ್ತಾನೆ. ಹಂಗಿದು ಜೀವಾಮೃತ ಅನ್ನುವಂಥದ್ದು ಬೆಳೆಯ ಬೇರಿಗೆ ಕೊಡೋದ್ರಿಂದ ಇಮಿಡಿಯೇಟ್ ಆಗಿ ಅದೆಲ್ಲ ಅಂಗಾಂಗಗಳಿಗೆ ಹೋಗ್ತೈತಿ. ಹಂಗಾಗಿ ಗಿಡಗಳು ಚೇತರಿಕೆ ಹಾಕವು, ರೋಗದಿಂದ ಮುಕ್ತ ಹಾಕವು, ವಿಷಮುಕ್ತವಾದಂತ ಆಹಾರ ಬೆಳಿಲಿಕ್ಕೆ, ಹೆಚ್ಚು ಇಳುವರಿ ತೆಗಿಲಿಕ್ಕೆ, ಬಹಳ ದಿನ ಇಟ್ಟರು ಕೆಡಲಾರ್ದಂತ ಗುಣನ ಇದು ಕೊಡ್ತೈತಿ.
ಬಹಳ ದಿನ ಇಟ್ಟರೆ ಕೆಡಲ್ಲ,
ಕೆಡಲಾರ್ದಂತ ಗುಣ, ಟೇಸ್ಟ್ ಆಗಿರ್ತೈತಿ. ಇದನ್ನ ಜೀವಾಮೃತ ಹೊಡೆದಂತ ತರಕಾರಿ ಬೆಳೆಗಳ ಮಾರ್ಕೆಟ್ನಾಗ ಇಟ್ರು ಒಮ್ಮೆ ತಿಂದ್ರ ಅಂತಂದ್ರ ಮತ್ತೆ ವಾಪಸ್ ಹುಡುಕಂತ ಅಷ್ಟು ಟೇಸ್ಟ್ ಆಗಿರ್ತೈತಿ.
ಹಾಂ
ಈಗ ಬಾಳೆಹಣ್ಣನ್ನ ಕೆಮಿಕಲ್ ಎತ್ತಾರ.
ಹಾಂ ಸರ್ ಹಾಂ ಸರ್
ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಒಬ್ಬ ಹಿರಿಯ ವಿಜ್ಞಾನಿ ಹೇಳ್ತಾರ, ಯಾಕಂದ್ರೆ ನಾನು ಅಲ್ಲಿ ಹೋಗಿರ್ತೀನಿ ಕೋಚಿಂಗ್ಗೆ, ಏನ್ ಹೇಳ್ತಾರ ಅಂದ್ರ ಬಾಳೆಹಣ್ಣನ್ನ, ದ್ರಾಕ್ಷಿ ಹಣ್ಣನ್ನ, ದಾಳಿಂಬ್ರೆ ಹಣ್ಣನ್ನ ಮಕ್ಕಳಿಗೆ, ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀ ಕೊಡಬೇಡ್ರಿ ಅಂತ.
ಹಾಂ ಹಾಂ
ಯಾಕಂತ ನಾನು ಪ್ರಶ್ನೆ ಮಾಡಿದಾಗ ಹತ್ತತ್ತು ಪಟ್ಟು ಹೈ ಜೋಡಿ ಕೆಮಿಕಲ್ ಹೊಡಿತಾರೆ, ಎಣ್ಣೆ ಹೊಡಿತಾರೆ.
ಅಬ್ಬಬ್ಬ.
ಒಂದು ಕ್ರಿಮಿನಾಶಕವನ್ನ ಸಿಂಪರಣೆ ಮಾಡಿದ ಏಳು ನಿಮಿಷದ ಒಳಗಾಗಿ ಅದು ಸಸ್ಯದ ಶರೀರದೊಳಗೆ ಸೇರ್ಕೊಂತೈತೆ. ಯಾವ್ದಾಗೆ ಬೆಟ ಸೋಡ, ಶಮಿ ಸೋಡ
ಸರ್ ಒಂದು ಸರ ಸ್ಪ್ರೇ ಮಾಡಿದ್ದು
ಹತ್ತು ನಿಮಿಷ ಒಂದು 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 ಸ್ಪ್ರೇ ಮಾಡಿದ್ವಿ ಅಂದ್ರೆ ಯಾವುದೇ ಕೆಮಿಕಲ್ ಸಿಂಪರಣೆ ಮಾಡಿದ್ರೆ ಏಳು ನಿಮಿಷ, ಹತ್ತು ನಿಮಿಷ ಅಲ್ಲ, ಏಳು ನಿಮಿಷದ ಒಳಗಾಗಿ ಸಸ್ಯದ ಶರೀರ ಒಳಗೆ ಅನಾವಶ್ಯಕವಾಗಿ ಸೇರಿರ್ತಕ್ಕಂಥ ವಿಷಯ ಅದು ಯಾವ ಕಾರಣಕ್ಕೆ ಹೋಗಲ್ಲ.
ಏಳು ನಿಮಿಷದ
ಅದನ್ನ ಬೇಯಿಸಿ ಆಹಾರವನ್ನು ಊಟ ಮಾಡುವಾಗ ನಮಗ್ ಗೊತ್ತಿಲ್ದಂಗ, ನಮಗ್ ಅರಿವಿಲ್ದಂಗ ನಮ್ಮ ದೇಹವನ್ನು ಸೇರ್ತೈತಿ, ಕನಿ ವಿಷ ಸೇರ್ತೈತಿ.
ವಿಷ ಸೇರುತ್ತೆ.
ಕನಿಷ್ಠ ಪಕ್ಷ ಒಂದು ಗ್ರಾಮನಷ್ಟಾದ್ರೂ ನಾವು ನಮಗ್ ಗೊತ್ತಿಲ್ದಂಗ ನಮ್ಮ ಆಹಾರ ನಾವು ವಿಷವನ್ನ ಸೇವನೆ ಮಾಡ್ಲಿಕತ್ತೀವಿ. ನಮ್ಮ ದಿನದ ಆಯುಷ್ಯದ ಒಂದೊಂದು ನಿಮಿಷ ನಮ್ಮದು ಕಡ್ತಕ್ಕಂತ ಹೊಂಟೈತಿ.
ಆ ಉದ್ದೇಶಕ್ಕೆ ಗರ್ಭಿಣಿ ಹೆಣ್ಮ ಹೆಣ್ಮಗಳಿಗೆ ಕೊಡಬಾರ್ದು.
ಯಾಕ ಕೊಡಬಾರ್ದಂದ್ರ ಅಂಗವಿಕಲ ಮಕ್ಕಳು, ಬುದ್ಧಿಮಾಂದ್ಯತೆ ಮಕ್ಕಳು ಹುಡ್ತಾರ.
ಹ್ಮ್
ಪುರುಷರು ತಮ್ಮ ವೀರಾಣುಗಳ ಸಂತಾನ ಶಕ್ತಿಯನ್ನು ಕಳ್ಕೊಳಕತ್ತಾರ, ಮಹಿಳೆಯರು ತಮ್ಮ ಅಂಡಾಣುಗಳ ಸಂತಾನ ಶಕ್ತಿಯನ್ನು ಕಳ್ಕೊಳ್ಳಿಕತ್ತಾರ ವಿಷದಿಂದ ಕುಡ್ದತ್. ಅದಕ್ಕ ಗಿಡದೊಳಗೆ ನ್ಯಾಚುರಲ್ ಆಗಿ ಹಣ್ಣು ಹಾಕತಿ ಬಾಳೆ ಹಣ್ಣಂದ್ರ. ಮಾವಿನ ಹಣ್ಣು ನ್ಯಾಚುರಲ್ ಆಗಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನನ್ನ ತೋಟ ನೋಡ್ರಿ, ಬಹಳಷ್ಟು ಕಡೆಗೆ ಈ ವರ್ಷ ಮಾವಿನ ಗಿಡ ಹೂವು ಬಿಟ್ಟಿಲ್ಲ, ಕಾಯಿ ಬಿಟ್ಟು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹುಲ್ಕೋಟೆ ಒಳಗನ ಮಾವಿನ ತೋಪ ಐತಿ, ಒಂದ್ ಹೂವಿಲ್ಲ ಕಾಯಿಲೆ ಎಲ್ಲ ಉದ್ರಿಗೆ ಎಲ್ಲ ನನ್ನ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ಈಗ ಹೆಂಗ ನಿಂತೈತೆ ನನಗೆ ಸಾಕ್ಷಿ, ನೀರಿಲ್ಲ ಅದಕ್ಕೆ. ಮತ್ತೆ ನನ್ನ ಚಿಕ್ಕ ಮಾವಿನ ತೋಟಕ್ಕೆ ನೀರಿಲ್ಲ,
ಅದಕ್ಕೆ ಕಾರಣ ಜೀವಾಮೃತ.
ಕಾರಣ ಜೀವಾಮೃತ.
ಹ್ಮ್ ಹ್ಮ್
ಯಾಕಂದ್ರ ಜೀವಾಮೃತವನ್ನು ಕೊಡೋದ್ರಿಂದ ಅಲ್ಲಿ ಮಳೆಗಾಲದೊಳಗ ವಾತಾವರಣದಲ್ಲಿ ತನಕ ಸಾರ್ವಜನಿಕ ಹೀರ್ಕೊಂಡು ಬೆಳೆಗಳು ಕೊಡುವಂತ ಅಷ್ಟ ಅಲ್ಲ, ನೀರನ್ನು ಹೀರ್ಕೊಂಡು ತನಗೆಷ್ಟು ಬೇಕ ತಗೊಂಡು ಅಂತರ್ಜಲ ಮಟ್ಟಕ್ಕೆ ಕಳಿಸ್ತೈತೆ. ಮತ್ತೆ ಬೇಸಿಗೆಯಿಂದ ಕೇಶಾಕರ್ಷಣೆ ಶಕ್ತಿಯಿಂದ ಭೂಮಿಯಲ್ಲಿ ಅಂತರ್ಜಲ ಮಟ್ಟದಲ್ಲಿ ಇರ್ತಕ್ಕಂಥ ನೀರನ್ನ ಮತ್ತು ಪೋಷಕ ತೇವಾಂಶವನ್ನು ಹೀರಿಕೊಂಡು ಫಲವನ್ನು ಕೊಡುವಂತ ಅದ್ಭುತ ಶಕ್ತಿ ಆ ಬದುಕು ಬರ್ತದೆ ನ್ಯಾಚುರಲ್ ಹ್ಮ್ ಬರ್ತದೆ.
ಜೀವಾಮೃತ.
ಬಟ್ ಇದನ್ನ ರೆಡಿ ಮಾಡೋದು ಹೆಂಗೆ ಹೇಳಿ?
ರೆಡಿ ಮಾಡೋದು ಹೇಳ್ತೀನಿ ಸರ್.
ಬಹಳಷ್ಟು ಜನರು ಮಾಡ್ತಾರ, ಅದ್ರ ಸರಿಯಾಗಿ ಅರ್ಥ ಗೊತ್ತಿಲ್ಲ. ಇದು ಬಹಳ ಒಂದು ತಾಂತ್ರಿಕ ಒಂದು ವೈಜ್ಞಾನಿಕ ಕಾರಣ ಅದು ಇದಕ್ಕೆ.
ಹಾ.
ನಾ ಹೇಳಿದೆ ಎರಡ್ನೂರು ಲೀಟರ್ ನೀರು, ಹತ್ತು ಕೆಜಿ ಸಗಣಿ, ಹತ್ತು ಲೀಟರ್ ಮೂತ್ರ, ಎರಡು ಕೆಜಿ ದ್ವಿದಳ ಧಾನ್ಯ ಇಟ್ಟು ಎರಡು ಕೆಜಿ ಬೆಲ್ಲ, ಒಂದು ಹಿಡಿ ಮಣ್ಣು ಅಂತ.
ದ್ವಿಧಾನ.
ದ್ವಿದಳ ಧಾನ್ಯ ಅಂದ್ರ ಒಡೆದ್ರೆ ಎರಡು ಬೇಳೆ ಹಾಕವು.
ಹಾ ಹಾ. ಅದ್ರ ಕಡ್ಲಿ, ಆಮೇಲೆ ಕಟ್ ಶೇಂಗಾ. ಹಾ.
ಕಡ್ಲಿ ಬೆಳೆ, ಕಡ್ಲಿ, ಹುಳ್ಳಿ, ಮಡಿಕೆ, ಹೆಸರು, ದ್ವಿದಳ.
ಹಾ. ದ್ವಿದಳ.
ಏಕದಳ ಅಂದ್ರ ಇದು ಅಷ್ಟ ಜೋಳ ಇಂಥವು, ಇದು ನವಣಿ ಇಂಥವ್ರಲ್ಲ, ಸಿರಿಧಾನ್ಯ, ಆರ್ಕ, ಬರಕ, ಕೊರಲ, ಇವು ಇವು ಇದು.
ಹಾ. ಜೋಳ. ಹಾ.
ಇದಕ್ಕ ಹತ್ತಕ್ಕೆ ಎರಡ್ನೂರು ಲೀಟರ್ ನೀರನ್ನ ತುಂಬಿಸ್ಬೇಕು. ಹ್ಮ್ ಅದು ಕಾರಣ ಏನಂದ್ರ ಎರಡ್ನೂರು ಲೀಟರ್ ನೀರ್ ಯಾಕೆ ಬೇಕಂದ್ರ ಅದು ಒಂದ್ ಎಕರೆ ಹೊಲಕ್ಕೆ ಬೇಕಾಗುವಷ್ಟು ದ್ರಾವಣ ಗೊಬ್ಬರ, ದ್ರವರೂಪಿ ಗೊಬ್ಬರ ಒಂದ್ ಒಂದು.
ಎಂಟು ಲೀಟರ್.
ಆಮ್ಯಾಗ ಹತ್ತು ಕೆಜಿ ನಾವ್ ಏನ್ ಸಗಣಿ ಹಾಕ್ತಿವಲ್ಲ, ಒಂದ್ ಗ್ರಾಮ್ ಸಗಣಿ ಒಳಗೆ ಮುನ್ನೂರಿಂದ ಐನೂರು ಕೋಟಿ ಸೂಕ್ಷ್ಮ ಜೀವಿಗಳು ಇರ್ತಾವು. ಮತ್ತೆ ಅವ್ರು ಟ್ವೆಂಟಿ ಪ್ರತಿ every twenty minutes multiply double double ಹಾಕಿರ್ತಾವ. ಜಾಗ ಬೇಕಲ್ಲ ಸರ್, ಅದಕ್ಕೆ ಜಾಗ ಬೇಕಲ್ರಿ. ನಂದು ರೇಷ್ಮೆ ಬೆಳೆ ಐತಿ ಸದ್ಯ. ನಾನು ನಾನು ಈಗ ನಾನು ಏನ್ ಮಾಡೀನಿ ಅಂತಂದ್ರ ಹುಳ ತಂದೀನಿ ಮೊನ್ನೆ, ರೇಷ್ಮೆ ಹುಳಗಳನ್ನ ಒಂದು ನೂರು ಲೆಂಗ್ಸ್ ತಂದೀನಿ.
ಹ್ಞೂ. ಹ್ಞೂ. ಹ್ಞೂ.
ಇವತ್ತಿನ ರೇಟ್ ಹೆಂಗೈತೆ ಅಂದ್ರೆ ರೇಷ್ಮೆ ರೇಟ್ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಐತೆ ಒಂದು ಕ್ವಿಂಟಲ್ಗೆ. ಶಿಡ್ಲಘಟ್ಟ, ರಾಮನಗರ, ಕೋಲಾರ, ಬೆಂಗಳೂರು.
ಹಾಂ
ನಮ್ಮ ಸಿರಟಿ ಒಳಗೆ ಐವತ್ತು ಸಾವಿರ ಮಟ ಐತಿ.
ಹಾಂ
ಅಲ್ಲಿ ನಾವು ತರುವಾಗ ಮೊದ್ಲ ಬರೀ ಒಂದು ಪೇಪರ್ನೊಳಗೆ ಮೊಟ್ಟೆ ತಂದಿರ್ತೀವಿ, ಸಣ್ಣ ಒಂದು ಪೇಪರ್ನೊಳಗೆ.
ಹಾಂ
ಇಲ್ಲಿ ಚಾಕಿ ಮಾಡಿ, ಬ್ಲಾಕ್ ಬಾಕ್ಸ್ ಮಾಡಿ, ಹುಳ ಮಾಡಿ, ಆಮೇಲೆ ಒಂದು ಟ್ರೇದಾಗ ಹಾಕೊಂಡು ಕತ್ತರಿಸಿ ಹಾಕಿ ಮಾಡಿರ್ತೀವಿ.
ಹಾಂ
ಆಮ್ಯಾಗ ಒಂದು ರ್ಯಾಕಿಗೆ ಮಾಡ್ತೀವಿ. ಅಂದ್ರೆ ಐವತ್ತು ಫುಟ್ ಉದ್ದ, ಮೂರ್ ಫೂ ನಾಲ್ಕು ಫುಟ್ ಆಗಲ್ಲ ಇರುವಂತವು ಹತ್ತು ರ್ಯಾಕ್ ಇರ್ತಾವ.
ಹಾಂ.
ಅದ್ರೊಳಗೆ ಒಂದ್ ರ್ಯಾಕ್ ಅಷ್ಟೇ ಹಾಕಿರ್ತೀವಿ.
ಹ್ಮ್.
ಇವು ಮೊನ್ನೆ ಜ್ವರ ತಳದಿಂದ ಎರಡು ಮಾಡ್ತೀವಿ, ಎರಡನೇ ಜ್ವರ ಒಂದ್ ಮೂರು, ನಾಲ್ಕು, ಆರು, ಲಾಸ್ಟ್ ಇಪ್ಪತ್ತೆಂಟನೇ ದಿವ್ಸಕ್ಕೆ ಅದ್ರ ಲೈಫ್ ಸರ್ಕಲ್ ಮುಗಿದ್ ಗೂಡ್ ಕಟ್ತೈತಿ. ಅಲ್ಲಿವರೆಗೆ ಅಂದ್ರೆ ಎಷ್ಟು ರ್ಯಾಕ್, ಹತ್ತು ರ್ಯಾಕ್ ತುಂಬತೈತಿ.
ಹ್ಮ್.
ಒಂದ್ ಒಂದು ಪೇಪರ್ನ ಬಂದಂತ
ಜಾಗ ಬೇಕಲ್ಲ ತಂದಿಂತದು. ನಾ ಯಾಕೆ ಅದನ್ನ ಉದಾಹರಣೆ ಕೊಡಕತ್ತೀನಿ ಅಂದ್ರ, ಇಲ್ಲಿ ಎವ್ರಿ ಟ್ವೆಂಟಿ ಮಿನಿಟ್ಸ್ಗೆ ಡಬಲ್ ಹಾಕಿರ್ತೈತಲ್ಲ, ಮತ್ತೆ ಜಾಗ ಬೇಕಲ್ರಿ, ಜಾಗ ಬೇಕಾದಕ್ಕೆ.
ಹ್ಮ್.
ಅದಕ್ಕಾಗಿ ಎರಡ್ನೂರು ಲೀಟರ್ ನೀರು ಮತ್ತೊಂದು ಎಕರೆ ಹೊಲಕ್ಕೆ ಬೇಕು ಅಷ್ಟು ದ್ರಾವಣ ಸಲುವಾಗಿ ಇದು ಬೇಕು. ಇದು ಬರೀ ಸ್ವಲ್ಪ ನಾವು ಮಾಡ್ಬೋದು, ಅದಕ್ಕೆ ಡೆಡ್ ಹಾಕತ್ತೆ, ಜಾಗ ಸಾಲಲ್ಲ ಅಲ್ರಿ. ಒಂದ್ ಸಣ್ಣ ರೂಮ್ ಐತೆ ಅಂದ್ರ ಐದು ಐದು ಸಣ್ಣ ಬಾಳ ಅಂದ್ರೆ ಒಬ್ಬ ಇರ್ಬೋದು, ನಿಂದಿರ್ಬೋದು ಅದ್ರಾಗ ಅಷ್ಟ. ಒಂದ್ ಹತ್ತು ಇಪ್ಪತ್ತು ಮಂದಿ ನಿಲ್ಲಕ್ ಆಕತ್ತೇನ ಅದ್ರ ಆಗಲ್ಲ, ಮಲ್ಕಣಕ್ ಆಕತ್ತ ಆಗಲ್ಲ, ಏನು ಮಾಡಕ್ ಆಕ್ಟಿವಿಟಿ ಮಾಡಕ್ಕಾಗಲ್ಲ. ಅದಕ್ಕ ಹತ್ತು ರ್ಯಾಕ್ ತುಂಬತಾವ, ಚೀಲ್ಗಟ್ಲೆ ತುಂಬ್ಕೊಂಡು ಕ್ವಿಂಟಲ್ ಗಟ್ಲೆ ಅವ್ನ್ ಗೂಡು ಹೋಯ್ತಿವಿ. ಹಂಗ ಇದು ಹತ್ತು ಕೆಜಿ ಸಗಣಿ ಒಂದ್ ಎಕರೆ ಹೊಲಕ್ಕ ಅಂದ್ರ ನೀವು ಇನ್ನೂ ಕೇಳ್ಬೋದು, ಹತ್ತ ಕೆಜಿ ಯಾಕ?
ಹತ್ತು ಕೆ ಸೆಗಣಿ ಸರ್ ಒಂದ್ ಎಕರೆಕ.
ಹ್ಮ್, ಒಂದ್ ಎಕರೆಕ ಸಾಲ್ತೈತಿನ ಅದಕ್ಕ. ನನ್ ದನ ಬಾಳ ಅದಾವ್ರಿ, ನಾ ಒಂದ್ ಕ್ವಿಂಟಲ್ ಹಾಕ್ತೀನಿ ಅಂತ ನೀವ್ ಅಂತೀರಿ. ನಮ್ಮ ಮನೆ ದನನ ಇಲ್ಲ, ನಮ್ಮ ಅಲ್ಲಿ ಎಲ್ರಿ ಹಿಡ್ಕೊಂಡ್ ಬರ್ಬೇಕು ಮಂದಿ ಮನೆಗೆ ಹೋಗಿ, ಅದಕ್ಕೆ ನಾನು ಒಂದ ಕೆಜಿ ಹಾಕ್ತೀನಿ ಅಂತ ಅವ್ರು ಇನ್ನೊಬ್ರು ಅಂತಾರೆ. ಸುಭಾಷ್ ಪಾಳೇಕರ್ ಅವರು ಸತತ ಹತ್ತು ವರ್ಷಗಳ ಕಾಲ ಅಧ್ಯಯನ ಮಾಡಿ ಹತ್ತ ಕೆಜಿ ಅಂತ ಯಾಕೆ ಫೈನಲ್ ಆಗಿ ಅದನ್ನ ಮಾಡಿದ್ರಂದ್ರ, ಒಂದ್ ಎಕರೆ ಹೊಲಕ್ಕೆ ಒಂದ್ ಕ್ವಿಂಟಲ್ ಸಗಣಿ ಕೊಟ್ಟು ನೋಡಿದ್ರಿ, ಇದಕ್ಕೆ ಎಂಬತ್ ಕೆಜಿ ಹಾಕಿ ನೋಡಿದ್ರು, ಅರವತ್ ಕೆಜಿ ಹಾಕಿ ನೋಡಿದ್ರು, ಹತ್ತು ಕೆಜಿ ಒಂದ ಕೆಜಿ ಹಾಕಿ ನೋಡಿದ್ರು. ಬೇರೆ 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 ಪ್ಲಾಟ್ ಮಾಡಿ ನೋಡಿದಾಗ ಒಂದ್ ಕ್ವಿಂಟಲ್ ಹಾಕಿರ್ತಕ್ಕಂತ ಸಗಣಿ ಹಾಕಿರ್ತಕ್ಕಂಥ ಜೀವಾಮೃತ ಇಳುವರಿ ಅಷ್ಟ ಬಂದೈತಿ, ಒಂದ್ ಕೆಜಿ ಹಾಕಿರೋ ಇದು ಐದ್ ಕೆಜಿ ಹತ್ತು ಕೆಜಿ ಹಾಕಿರುವಂತದ್ದು ಅಷ್ಟ ಇಳುವರಿ ಬಂದೈತಿ. ಅದಕ್ಕೆ ಅನಾವಶ್ಯಕವಾಗಿ ಬೇಕಾಗಿಲ್ಲ ಅದು. ನಿಮ್ಗೆ ಗೊಬ್ಬರ ಇದ್ರೆ ತಿಪ್ಪೆ ಗೊಬ್ಬರ ಹಾಕ್ರಿ, ಅದಕ್ಕೆ ಜೀವಾಮೃತಕ್ಕೆ ಹತ್ತು ಕೆಜಿ ಬೇಕಾಗಿಲ್ಲ.
ಹ್ಮ್.
ಇದು ಸಾರಿ, ಏನೋ ಒಂದ್ ಕ್ವಿಂಟಲ್ ಗಟ್ಲೆ ಎಂಬತ್ತು ಐವತ್ತು ಕೆಜಿ ಬೇಕಾಗಿಲ್ಲ, ಇಪ್ಪತ್ತು ಕೆಜಿ ಸಗಣಿ ಆದ್ರೆ ಸಾಕು. ಅದಕ್ಕ ಅದನ್ನ ಹತ್ತು ಕೆಜಿ ಅಂತಾನೆ ಮಾಡಿದ್ರು. ಅದು ದೇಶಿ ಆಕಳದಿರ್ಬೇಕು. ಆಕಳು ಹೊಟ್ಟೆಗ ಹಚ್ಚಾರ ಬಂಗಾರ ಐತಿ, ಮುಕ್ಕೋಟಿ ದೇವತೆಗಳ ಅದರ ಅಂತ ಹೇಳ್ತಿದ್ರು ಹಿಂದೆ ಪೂರ್ವಜರು, ಸುಳ್ಳಲ್ಲ ಅದು. ಈ ಸೂಕ್ಷ್ಮಾಣು ಜೀವಿಗಳಿಗೇನ ಅವ್ರು ಮುಕ್ಕೋಟಿ ದೇವತೆಗಳಂತ ಹೇಳ್ಯಾರ ಅವ್ರು.
ಅವರು ಇವತ್ತಿನ ವೈಜ್ಞಾನಿಕ ವಿಜ್ಞಾನಿಗಳ ಪ- ಸಂಶೋಧನೆ ಪ್ರಕಾರ ಏನು ಮುಕ್ಕೋಟಿ ದೇವತೆಗಳ ಅಂತ ಹೆ- ಹೇಳಿದ್ರು. ಇಲ್ಲಿ ನಾ ಹೇಳ್ತೀನಿ, ಒಂದ್ ಗ್ರಾಮ್ ಸಿಗ ಮುನ್ನೂರಿಂದ ಒಂದ್ ಗ್ರಾಮ್ ಅಂದ್ರೆ ಏಟ್ ಇರ್ತೈತ್ರಿ? ಒಂದು ಜೋಳದ ಕಾಳಿನಷ್ಟು ಇಷ್ಟು ಇಷ್ಟು ನೀರಂಗಿಲ್ಲ, ಇದಕ್ಕಿಂತ ಕಡಿಮೆ ಇರ್ತೈತಿ ಒಂದ್ ಗ್ರಾಮ್. ಇದು ಎರಡ್ ಮೂರು ಗ್ರಾಮ್ ಐತಿ ಇದು. ಮುನ್ನೂರಿಂದ ಐನೂರು ಕೋಟಿ ಇರ್ತಾವ. ಹತ್ತು ಕೆಜಿ ಒಂದ್ ಒಂದ್ ಆಕಳು ಒಂದ್ ಹತ್ತು ಕೆಜಿ ಸಗಣಿ ಹಾಕ್ತೈತಿ ದಿವ್ಸ. ಒಂದ್ ದಿವ್ಸಕ್ಕೆ ಮೂವತ್ ಲಕ್ಷ ಐವತ್ತು ಲಕ್ಷ ಕೋಟಿ ಇರ್ತಾವ್ರಿ ಟ್ವೆಂಟಿ ಮಿನಿಟ್. ಅದಕ್ಕ ದೇವತೆಗಳಂದ್ರು. ಹಂಗ ದೇವಾನ ದೇವತೆಗೆ ಒಂದು ಪರಾ ಪುರಾಣದೊಳಗುನು ಸಹಿತ ದೇವಿ ಪುರಾಣದೊಳಗೆ ಏನ್ ಬಂದೈತೆ ಅಂದ್ರ, ದೇವಾನು ದೇವತೆಗಳು ಸೇರ್ಕೊಂಡು ಒಂದು ಸಭೆಯನ್ನು ಮಾಡ್ಬೇಕು ಅಂತ. ಏನ್ ಸಭೆಯನ್ನು ಮಾಡ್ಬೇಕು, ಏ- ಒ- ಎಲ್ಲಿ ಮಾಡ್ಬೇಕು ಅಂತ ಒಂದು ಏನೋ ಒಂದು ತೀರ್ಮಾನ ತಗೋ. ಇವತ್ತು ಬರಾಕತ್ತಾರ ನಮ್ಮ ಹೂವಿನ ಹಡಗಲಿಂದ ವಿಜಯ ವಿಜಯನಗರ ಜಿಲ್ಲೆ ತೋಟಕ್ಕೆ ಬರಾಕತ್ತಾರ. ಎದ್ರ ಬಗ್ಗೆ? ಒಂದು ಸಾವು ನೈಸರ್ಗಿಕ ಕೃಷಿ ಬಗ್ಗೆ ತಿಳ್ಕೊಂಡು ಟ್ರೈನಿಂಗ್. ಹಂಗ ಅವ್ರೊಂದು ಏನೋ ಒಂದು ದೇವತೆಗಳ ಒಂದು ತೀರ್ಮಾನ ತಗೋ ಎಲ್ಲಿ ಸೇರ್ಬೇಕಂದ್ರ ಆಕಳು ಹೊಟ್ಟೆ ಹೋಗಿ ಇಡೀ ಬ್ರಹ್ಮಾಂಡನ ಐತಿ ನಮ್ಮ ನ- ಅಲ್ಲಿ ಸೇರ್ಬೇಕು ಅಂತ. ಸೇರಿದ ಎಲ್ಲರೂ ಸೇರಿದ್ರು. ಲಕ್ಷ್ಮೀ ದೇವಿ ಬರೋದ್ ಲೇಟ್ ಆತು. ಲಕ್ಷ್ಮೀ ದೇವಿ ಬರೋದ್ ಲೇಟ್ ಆಗಿದ್ದಕ್ಕ ಆಕಿಗೆ ಜಾಗ ಇರಕ್ ಕುಂದ್ರಾಕ ಎಲ್ಲರೂ ಹಾಶ್ ಮಾಡಿ ನಕ್ರಕಿ. ಏ ಆಕಿಗೆ ಯಾರು ಜಾಗ ಬಿಡ್ಬೇಡ್ರಿ, ಶ್ರೀಮಂತರು, ಆ ಶ್ರೀಮಂತಿಕೆ ಐತಿ, ದುಡ್ಡು ಭಾಳ ಐತಿ ಆಕಿನ ಅಂತೇಳಿ. ಅದಕ್ಕ ಆಕಿ ಬಂದಿಲ್ಲ, ಆ, ಈಗ ಬರ್ತಾಳ, ಆಕಿಗೆ ಯಾರು ಬಿಟ್ಟು ಕೊಡ್ಬೇಡ್ರಿ ಅಂತಂದ್ ಎಲ್ಲ ಕಡೆ ನೋಡ್ ನೋಡ್ತಾಳ ನೋಡ್ತಾಳ ಎಲ್ಲಿ ಜಾಗ ಇರಲ್ಲ. ಆಕಿ ಒಂದು ಜಾಗ ಕಾಣ್ತೈತಿ ಖಾಲಿ ಇದ್ದಿದ್ದು. ಎಲ್ಲಿ ಅಂದ್ರ ಜಾಗ ಇರಲ್ಲ.
ಸರ್, ಆಕಳ ಹೊಟ್ಟೆಯಲ್ಲಿ ಲಕ್ಷ್ಮಿಗೆ ಜಾಗ ಇರಲ್ಲ.
ಅದಕ್ಕ ಆಕೆ ಎಲ್ಲ ಕಡೆ ನೋಡ್ತಾ ಆಕಿ ಯಾರು ಜಾಗನೂ ಕೊಡಲ್ಲ. ಎಲ್ಲಿ ಖಾಲಿ ಇರ್ತೈತೆ ಅಂದ್ರ ಆಕಳು ಮಲಮೂತ್ರ ವಿಸರ್ಜನೆ ಮಾಡುವಂತ ಸ್ಥಳ ಖಾಲಿ ಇರ್ತೈತಿ. ಅಲ್ಲೇ ಕುಂತು ಏನ್ ಆಶೀರ್ವಾದ ಮಾಡ್ತಾಳ ಅಂದ್ರ ಅಲ್ಲೇ ಕುಂದಿರ್ತಾಳ ಆಕಿ. ನನ್ನ ತಲೆಯ ಮೇಲೆ ಹರಿದು ಹೋಗ್ತಕ್ಕಂಥ ಮಲಮೂತ್ರವನ್ನ ಯಾರು ಸದ್ಬಳಕೆ ಮಾಡ್ಕೊಂತಾರ ಅವ್ರಿಗೆ ಆಯುರಾಗಿ ಸರಿ ಸಂಪತ್ತು ಸಿಗಲಿ ಅಂತ. ಇದು ದೇವಿ ಪುರಾಣದೊಳಗು ಪುಣ್ಯ ಕಾಲದಿಂದನೂ ಚಾಲ್ತಿ ಐತಿ ಇವತ್ತಿಗೂ ಸಹಿತ. ಅದಕ್ಕ ಆ ಆಕಳಕ್ಕ ಆಕಳು ಹೊಟ್ಟೆ ಒಳಗೆ ಇವತ್ತು ಪುಟ್ಟದ ಕರಳು ಸುತ್ತಕ್ಕೆಂದೈತಿ. ತಿಂದಂತ ಆಹಾರವನ್ನು ಜೀರ್ಣಿಸಿ ದೇಹದ ಎಲ್ಲ ಭಾಗಗಳ ಜೊತೆಗೆ ಅನುಕ್ಷಣವೂ ಜನ್ಮ ತಾಳ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳ ಉಗಮ ಸ್ಥಾನ ಕಳ್ಳಿನೊಳಗೈತಿ. ಸೂಕ್ಷ್ಮಾಣು ಜೀವಿ ಅಂತ ಏನ್ ಹೇಳ್ತೀವಿ, ಟ್ರೈಕೋಡರ್ಮ ಯೂನಿವರ್ಸಿಟಿ, ಅದು ದೇಶಿ ಆಕಳ ಸಗಣಿಯಿಂದನ ತಯಾರಾಕತಿ.
ಟ್ರೈಕೋಡರ್ಮ.
ಸಗಣಿಯಿಂದನ ತಯಾರಾಕತ್ತದ. ನಮ್ಮ ಧಾರವಾಡ ಯೂನಿವರ್ಸಿಟಿ ಒಳಗ ಸಾವಯವ ಸಂಸ್ ಸಂಸ್ ಸಂಸ್ಕರಣಾ ಕೇಂದ್ರದೊಳಗ ಅದು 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 ಆಗದ ಅಂದ್ರ ಸು ಟ್ರೈಕೋಡರ್ಮ ಅಂದ್ರ ಅಜೋಸ್ಪರ್ಮ ಇವೆಲ್ಲ ಅಣುಜೀವಿ ಗೊಬ್ಬರ. ಅದ್ರೊಳಗ ಕಣ್ಣಿಗೆ ಕಾಣದೇ ಇರುವಂತ ವಾತಾವರಣದಲ್ಲಿ ಶೇಕಡ ಎಂಬತ್ತರಷ್ಟು ಸಾರ್ವಜನಿಕ ಐತಿ. ಅದು ಬೆಳೆಗಳಿಗೆ ನೇರವಾಗಿ ಸಿಗಂಗಿಲ್ಲ. ಅದನ್ನು ಬೆಳೆಗಳಿಗೆ ತಂದು ಅಂತ ತಂದು ಕೊಡುವಂತ ಕೆಲಸ, ಅದ್ಭುತ ಕೆಲಸ ನಾ ಸೂಕ್ಷ್ಮ ಜೀವಿ ಮಾಡ್ತೈತಿ. ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ.
ಸೂಕ್ಷ್ಮಾಣು ಜೀವಿಗಳು ಮಾಡ್ತವೆ.
ಯೂರಿಯಾ ಗೊಬ್ಬರ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ತಂದು ಕೊಡುವಂತ ಕೆಲಸನ ಆ ಆ ಸೂಕ್ಷ್ಮ ಜೀವಿನ ಮಾಡೋದು.
ಸೂಕ್ಷ್ಮಾಣು ಜೀವಿಗಳು ವರ್ಕ್ ಮಾಡ್ತವೆ.
ನ್ಯಾಚುರಲ್ ಆಗಿ ಗಿಡದಾಗ ಹಣ್ಣು ಆಕತ್ತೆ ಅಂದ್ರೆ ಅದು ಸೂಕ್ಷ್ಮ ಜೀವಿಗಳ ಕೆಲಸ. ಉಪ್ಪಿನಕಾಯಿ ಹಾಕ ಮಂದಿ ಕೆಟ್ಟ ಹುಳಿ ಆಗಿರ್ತೈತಿ, ತಿನ್ನಕ್ಕಾಗಲ್ಲ ನಮಗ. ಉಪ್ಪಿನಕಾಯಿ ಕಳ್ತಿಂದ ಎಷ್ಟು ಬೇಕಷ್ಟು ತಿಂತೀವಿ, ಅದು ಸೂಕ್ಷ್ಮ ಜೀವಿಗಳ ಕೆಲಸ. ವಾಕ ವಾತಾವರಣದ ಶೇಕಡ ಎಂಬತ್ತರಷ್ಟು ಸಾರ್ವಜನಿಕ ಐತಿ, ಅದನ್ನ ತಂದು ಕೊಡುವಂತ ಕೆಲಸ ಅದು. ಕಾ ಇದು ಕಸ ಕಡ್ಡಿ ಕಳಿತು ಅಲ್ಲಿ ಐತಿ ನೋಡ್ರಿ, ಕಸ ಕಡ್ಡಿ ಕಳಿತು ಕಾಂಪೋಸ್ಟ್ ಗೊಬ್ಬರ ಮಾಡ್ತೈತಂದ್ರ ಅದು ಸೂಕ್ಷ್ಮ ಜೀವಿಗಳ ಕೆಲಸನ.
ಅದಕ್ಕೆ ಜೀವಾಮೃತ ಕೊಡೋದು. ಇದ್ರೊಳಗೆ ಜೀವಾಮೃತಗಳು ಇರ್ತೈತಿ.
ಹಾಂ
ಹಂಗಾರ ಈಗ ನಾನು ಇದಕ್ ಬರ್ತೇನ್ರಿ, ಹತ್ತು ಕೆಜಿ ಸಗಣಿದ ಅರ್ಥ ಆತ್ ನಿಮ್ಗೆ.
ಹ್ಞೂ ಸರ್.
ಹತ್ತು ಲೀಟರ್ ಮೂತ್ರ ಯಾಕೆ ಬೇಕಂದ್ರೆ ಇಷ್ಟು ವಯ- ಅಂದ್ರೆ ಒಂದೊಂದು ಎಕ್ಸ್ಪ್ಲೇನ್ ಮಾಡಕ್ ಅರ್ಧ ಅರ್ಧ ತಾಸು ಹೋಗ್ತು. ಇಪ್ಪತ್ತು ಪ್ರಾಡಕ್ಟ್ ಅಂದ್ರೆ ನನಗೆ ಎಂಟೆಂಟು ತಾಸು. ನನಗೆ ಯಾವ ಪುಸ್ತಕ ಬೇಡ, ಪುರ ಏನು ಬೇಕಾಗಿಲ್ಲ. ನಾನು ನಿರರ್ಗರವಾಗಿ ನಾನು ಏನ- ಯಾಕಂದ್ರ ಮ್, ದಾರಿ ನಡೆಯಕ್ ಹತ್ತಿಂದ ಅನುಭವ ತಾನ ಬರ್ತೈತೆ.
ಹೌದು.
ಮ್, ಅದು ನ್ಯಾಚುರಲ್. ನಾ ಯಾವ ಪುರಾಣ ಪುಸ್ತಕ ಯಾವ್ದು ನಾನು ಬುಕ್ ಓದಿ ಹೇಳಲಿಕ್ಕತ್ತಿಲ್ಲ, ನಾನು ಸ್ವತಃ ಮಾಡಿ ಮಾಡಿ ಅನುಭವಿಸಿ ಅನುಭವದಿಂದನ ನಾನು ಹೇಳಲಿಕ್ಕತ್ತಿರೋದು.
ಹಾ.
ವಿಶ್ವವಿಖ್ಯಾತ ವಿಜ್ಞಾನಿ ಸ್ವಾಮಿನಾಥನ್ರ ವಿಜ್ಞಾನಿಗಳು ಹೇಳಿದ್ದ ಅದು.
ಹಾ.
ಒಬ್ಬ M S C P H D ಆಗಿ ಓದ್ದಂತ ಎಂ ಡಾಕ್ಟರೇಟ್ ಪದವಿ ಪಡೆದಂತ ಒಬ್ಬ ಅಧಿಕಾರಿ ಕಡೆಯಿಂದ ಯೂನಿವರ್ಸಿಟಿ ಸೈಂಟಿಸ್ಟ್ ಹೇಳೋದಕ್ಕಿಂತ ಒಬ್ಬ ಪ್ರಗತಿಪರ ರೈತ ಹದಿನೆಂಟು ಇಪ್ಪತ್ತು ವರ್ಷ ಏನು ಮಾಡಿ ಅನುಭವಿಸಿ ಅನುಭವದಿಂದ ಹೇಳ್ತಾನ, ಅವನ್ನ ಕರೆಸಿ ರೈತರಿಗೆ ಹೇಳ್ರಿ, ಅದು ಅರ್ಥ ಆಕೈತೆ ಅವ್ರಿಗೆ, ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಕೈತಿ.
ಹ್ಮ್.
ಅವ್ರ ಏನೋ ಪ್ರಶ್ನೆ ಕೇಳಿದ್ರು ಉತ್ತರ ಹೇಳ್ತಾನವ ಅಂತ ಹೇಳಿ
ಹ್ಮ್.
ಪ್ರಾಕ್ಟಿಕಲ್ ಅನುಭವ.
ಪ್ರಾಕ್ಟಿಕಲ್. ಹಂಗಾಗಿ ನಮ್ಮ ರಾಜ್ಯ ಅಷ್ಟ ಅಲ್ಲ, ಹೊರ ರಾಜ್ಯಕ್ಕೂ ಕರೆಸ್ತಾರೆ. ನಾನು ಕೇರಳದ ರಾಜ್ಯ ತಿರುವನಂತಪುರಕ್ಕೆ ಕೃಷ್ಣ ಬೈರೇಗೌಡರು ಇದ್ದಾಗ ಕರ್ನಾಟಕದಿಂದ ಇಬ್ಬರು ಆಯ್ಕೆಯಾಗಿ ಹೋಗಿದ್ವಿ.
ಅವು. ಹ್ಮ್.
ನಮ್ಮ ಸ್ಟೇಟ್ಗೆ ಇಬ್ಬರ ಆಯ್ಕೆ ಆಗಿದ್ದು
ಉತ್ತರ ಕರ್ನಾಟಕ ಕರ್ನಾಟಕದಿಂದ ಇಬ್ಬರು, ಕರ್ನಾಟಕದಿಂದ ನಾನು, ಇಲ್ಲಿ ಉತ್ತರ ಕರ್ನಾಟಕ ನಾನು, ಬೀದರ್ನಿಂದ ಒಬ್ರು. ನನ್ನ ಭಾಷಣದ ಅನುವಾದವನ್ನು ಟ್ರಾನ್ಸ್ಲೇಷನ್ ನಮ್ಮ ಹುಲ್ಕೋಟೆ ಕೃಷಿ ವಿಜ್ಞಾನ ಕೇಂದ್ರ ಡಾಕ್ಟರ್ ಎಲ್ ಜಿ ಹಿರೇಗೌಡರು ಬಂದಿದ್ರು.
ಹ್ಮ್.
ಗುಜರಾತ್ ಕರೆಸಿದ್ರು, Hyderabad increase out, Delhi I C R.
ಹ್ಮ್.
ಒಬ್ಬೊಬ್ರು ಸೈಂಟಿಸ್ಟ್, ಡಾಕ್ಟರ್ ನಾರಾಯಣ್ ರೆಡ್ಡಿ ರಾಯಚೂರಿಂದ, ಬೆಂಗಳೂರಿಂದ ಜೆ ಕೆ ವಿ, ಒಬ್ಬೊಬ್ರು ಸೈಂಟಿಸ್ಟ್ ಬಂದಿರ್ತಾರೆ ಇದನ್ ಮಾಡ್ಲಿಕ್ಕೆ. ಹಂಗ ಅದು ಇದು ಆತು. ಹತ್ತು ಕಿಲೋ ಲೀಟರ್ ಮೂತ್ರ ಯಾಕೆ ಬೇಕು ಅಂದ್ರ ರೋಗ ನಿರೋಧಕ ಶಕ್ತಿ ಇರ್ತದೆ, ಶಕ್ತಿ ಇರ್ತೈತೆ. ಮತ್ತೆ ಯೂರಿನ್ ಕಂಟೆಂಟ್ಸ್ ಅದನ್ನ ಕೊಡೋದ್ರಿಂದ ಭೂಮಿಯಿಂದ ಬರ್ತಕ್ಕಂಥ ರೋಗಾಣುಗಳನ್ನು ಕಂಟ್ರೋಲ್ ಮಾಡ್ತೈತೆ ಮೂತ್ರ.
ಮೂತ್ರ.
ಹ್ಮ್
ಸರ್, ಈಗ ನೀವು ಮೊದ್ಲೇನಿದ್ದು ಹತ್ತು ಕೆ ಜಿ ಸಗಣಿ ಒಂದ್ ಎಕರೆ ಅಲ್ರಿ,
ಹತ್ತು ಲೀಟರ್ ಮೂತ್ರ
ಒಂದ್ ಎಕರೆ.
ಒಂದ್ ಎಕರೆಕ ಅಂತ ಹತ್ತು ಕೆ ಜಿ ಮೂತ್ರನ, ಹತ್ತು ಲೀಟರ್ ಮೂತ್ರನ ಒಂದ್ ಎಕರೆಕ ಅದ ರೆಕಮೆಂಡ.
ಹೌದು. ಹ್ಮ್ ಹೌದು ಹೌದು, ಒಂದ್ ಎಕರೆ ಒಂದ್ ಎಕರೆಗೆ ಹೌದು, ಇಷ್ಟ ರೀ. ಆಮ್ಯಾಗ ಎರಡು ಕೆಜಿ ದ್ವಿದಳ ಧಾನ್ಯದ ಹಿಟ್ಟು ಯಾಕೆ ಬೇಕು ಅಂದ್ರ ಫುಡ್ ಬೇಕಲ್ರಿ, ಆಹಾರ ಬೇಕು.
ಹಾಂ
ಬರೀ ನೀರಿನೊಳಗೆ ಬದುಕಂಗಿಲ್ಲ ಅವು ಸೂಕ್ಷ್ಮ ಜೀವಿಗಳು.
ಹಾ, ಎಸ್ ಎಸ್.
ಈ ಸಗಣಿ ಒಳಗೆ ಇರ್ತೈತಿ, ಎಷ್ಟು ಬೇಕಾದ ಗಟ್ಟಿ ಬಂಗಾರನ ಐತಲ್ಲಿ.
ಹಾ.
ಬಟ್ ಅದಕ್ಕೆ ಆಹಾರ ಕೊಟ್ರೆ ನಾವು ಅದು ಬದುಕಿ ಮತ್ತೆ ಎನ್ಲಾರ್ಜ್ ಆಕೈತಿ, ಅದು ಆಕ್ಟಿವಿಟಿ ಆಗಿರ್ತೈತಿ, ಚಟುವಟಿಕೆಯಿಂದ ಬೆಳಿತೈತಿ, ಅದು ನಮ್ಮ ಹೊಲ ಕೊಡಕ್ ಯೋಗ್ಯ ಆಕೈತಿ.
ಎನ್ಲಾರ್ಜ್. ಹಾ.
ಹಂಗಾರೆ ನೀರಾಗ ಹಾಕಿದ್ರೆ ಎರಡು ದಿನದ ಸತ್ ಬಿಡ್ತೈತಿ ಒಂದಿನ. ಬರೀ ಆಹಾರ ಬೇಕಲ್ಲ, ಊಟ.
ಹಾಂ
ಅದಕ್ಕಂದ್ರೆ ಹಿ- ಅದ್ರ ಅನ್ನ ಬೀಜ ಅಂದ್ರೆ ಹಿಟ್ಟು ಮಾಡ್ಬೇಕಂದ್ರೆ.
ದ್ವಿದಳ ಧಾನ್ಯ ಅದನ್ನ ಯಾಕೆ ಕೊಡಬೇಕು ಅಂತ ಪ್ರಶ್ನೆಗಳು ಬರ್ತಾವ ಸಾಕಷ್ಟು.
ಹಾ.
ಜೋಳದಿಟ್ಟು, ಮೆಕ್ಕೆಜೋಳದಿಟ್ಟು ಬೇರೆ ಹಿಟ್ಟು ಕೊಡ್ಬೋದಿತ್ತಲ್ಲ, ಅದನ್ನೆಲ್ಲ ಕೊಟ್ಟು ನೋಡಿದ್ರು ಸುಭಾಷ್ ಪಾಳೇಕರ್.
ಹ್ಮ್.
ಕೊಟ್ಟು ನೋಡಿದಾಗ ಎಲ್ಲಾ ಆ- ಆ ಹಿಟ್ಟಿನಕ್ಕಿಂತ ದ್ವಿದಳ ಧಾನ್ಯದಾಗ ಹಿಟ್ಟಿನೊಳಗ ಈ ಸೂಕ್ಷ್ಮಾಣು ಜೀವಿಗಳ ದೇಹದ ಬೆಳವಣಿಗೆ ಬೇಕಾಗ್ತಕ್ಕಂಥ ಎಲ್ಲ ಪೋಷಕ ನ್ಯೂಟ್ರಿಯೆಂಟ್ಸ್ ಅಂತೀವಲ್ಲ, ಪೋಷಕಾಂಶಗಳು ಎಲ್ಲ ಇರೋದ್ರಿಂದ ದ್ವಿದಳದ ಹಿಟ್ಟನ್ನು ಶಿಫಾರಸು ಮಾಡಿ.
ಹಾ. ಹಾ. ಹ್ಮ್.
ಆಮೇಲೆ ಎರಡು ಕೆಜಿ ಬೆಲ್ಲ, ಸಾವಯವ ಬೆಲ್ಲ ಕೊಡ್ಬೇಕು.
ಹ್ಮ್.
ಬೆಲ್ಲ ಯಾಕಂದ್ರ ಸಿಹಿ ಅಂದ್ರೆ ಬಹಳ ಇಷ್ಟ ಈ ಸೂಕ್ಷ್ಮಾಣು ಜೀವಿಗಳಿಗೆ.
ಹಾ, ಎಸ್.
ಪ್ರತಿ ಅಂದ್ರೆ ಮಲ್ಟಿ ಡಬಲ್ ಡಬಲ್ ಮಲ್ಟಿಪ್ಲೈ ಹಾಕಿರ್ತದೆ, ಹೆಚ್ಚು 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 ಗ್ರೋತ್ ಆಗ್ಲಿಕ್ಕೆ ಅನ್ಕೌಂಟಬಲ್ ಲೆಕ್ಕಕ್ಕ, ಅನ ಅಗಣಿತವಾದಂತ ಲೆಕ್ಕಕ್ಕೆ ಬೆಳಿತಿರ್ತೈತಿ, ಎಣ್ಸಕ್ ಆಗಲ್ಲ ಅಷ್ಟು ಬೆಳಿತಿರ್ತೈತಿ.
ಹ್ಮ್. ಹ್ಮ್.
ಅದಕ್ಕ ಸಿಹಿ ಕೊಡೋದು ಬೆ- ಕೊಡಬೇಕು ಕೊಡ್ಬೇಕು.
ಸಿಹಿ ಸಿಹಿ.
ಸಿಹಿ ಕೊಡ್ಬೇಕಂದ್ರೆ ಸಕ್ಕರೆ ಕೊಡಂಗಿಲ್ಲ. ಮತ್ತೆ ಬಿಳಿ ವಿಷ ಅದು.
ಹ್ಮ್. ಬಿಳಿ ವಿಷ.
ಅದು ತಯಾರಾದಾಗ ಒಂದ್ ನಮೂನಿ ಬ್ರೌನ್ ಕಲರ್ ಇರ್ತೈತಿ, ಈ ಟೈಪ್ ಇರ್ತೈತಿ.
ಹ್ಮ್ ಹೌದು.
ಅದಕ್ಕೆ ಕೆಮಿಕಲ್ ಅನ್ನ ಹಾಕಿ ಕೊಟ್ಟು ಅದನ್ನ ವೈಟ್ ಮಾಡಿರ್ತಾರ.
ಹ್ಮ್ ಹೋಯ್ತು.
ಅದಕ್ಕ ಅದನ್ನ ಕೊಡೋದ್ರಿಂದ ಸೂಕ್ಷ್ಮ ಜೀವ ಗ್ರೋತ್ ಆಗೋದಲ್ಲ, ಅಲ್ಲಿ ಡೆತ್ ಹಾಕ್ಯಂತ ಹೋಗು ಸೂಕ್ಷ್ಮ ಜೀವ ವಿಷ ವಿಷ ತಿಂದು. ಅದಕ್ಕ ನಿಮಗ್ ಬೆಲ್ಲ ಸಿಗ್ಲಿಲ್ಲ ಅಂದ್ರ ಒಂದ್ ಕೆಜಿ ಎರಡ್ ಕೆಜಿ ಪಪ್ಪಾಯಿ ಹಣ್ಣಿನಾಗ್ಲಿ, ಬಾಳೆ ಹಣ್ಣಾಗ್ಲಿ, ಚಿಕ್ಕು ಹಣ್ಣಾಗ್ಲಿ, ಇಂಥ ಹಣ್ಣನ್ನು ನಾವು ನಮ್ಮ ಮನೆ ಅಂತಲ್ಲಿ ತೋಟ ಗಿಟ್ಟ ಒಂದಿಷ್ಟು ಕಟ್ ಮಾಡಿ ಒಂದ್ ಎರಡು ಮೂರು ಗಿಡ ಇಟ್ಟಿದ್ವು ಅಂದ್ರೆ ಕಟ್ ಮಾಡಿ ಹಾಕಿ ಯಾವ ಬೇಕು ಅವಾಗ ಹಾಕ್ ಹಾಕು ಹಣ್ಣು.
ಹ್ಮ್ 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 ಕಬ್ಬಿಣ.
ಕಬ್ಬಿನ ಹಾಲು ಕೊಡ್ಬೋದು, ಹಾಲನ್ನು ಕೊಡ್ಬೋದು, ಜೇನುತುಪ್ಪವನ್ನು ಕೊಡ್ಬೋದು, ಒಳ್ಳೇದು.
ಹ್ಮ್
ಬಟ್ ಅದು ನಿಸರ್ಗಕ್ಕೆ ವಿರುದ್ಧದಂಗ.
ಹ್ಮ್
ನೈಸರ್ಗಿಕ ಕೃಷಿ ಒಳಗೆ ನಿಸರ್ಗಕ್ಕೆ ವಿರುದ್ಧ ಹೋಗಂಗಿಲ್ಲ, ನ್ಯಾ ನಿಸರ್ಗದತ್ತವಾಗಿ ಹೋಗ್ಬೇಕು ನಾವು.
ಹಾ ಹ್ಮ್
ಯಾಕದ ನಿಸರ್ಗಕ್ಕೆ ವಿರುದ್ಧ ಅಂದ್ರ ಇವತ್ತಿನ ಕಾಲದೊಳಗ ಮಕ್ಕಳಿಗೆ, ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ತುಪ್ಪ, ಜೇನುತುಪ್ಪ ಸಿಗುವಲ್ದು, ನಮ್ಮ ಆಕಳ ತುಪ್ಪ ಸಿಗುವಲ್ದು, ಹಾಲು ಸಿಗುವಲ್ದು.
ಹ್ಮ್ ಹಾಂ
ಮತ್ತ ಅದನ್ನ ಭೂಮಿಗೆ ಹಾಕಿ ಯಾಕೆ ಹಾಳು ಮಾಡ್ಬೇಕು?
ಹ್ಮ್
ಬೇಡ, ಅದಕ್ಕೆ ಪರ್ಯಾಯ ಮಾರ್ಗ ಅದಾವಲ್ಲ ಇಲ್ಲಿ.
ಹ್ಮ್
ಅದನ್ನ ಮಕ್ಕಳಿಗೆ, ಮಹಿಳೆಗೆ ಗರ್ಭಿಸಿ ಕೊಡ್ರಿ.
ಹ್ಮ್
ಪಪ್ಪಾಯ ಅಂತ ಐತಿ, ಬೆಲ್ಲ ಅಂತ ಐತಿ,
ಪಪ್ಪಾಯ ಹಣ್ಣು ಐತಿ, ಬಾಳೆ ಹಣ್ಣು ಐತಿ, ಚಿಕ್ಕು ಹಣ್ಣು ಐತಿ, ಏನಾದ್ರೂ ಹಣ್ಣು ಅಂತ ಕಬ್ಬಿನ ಹಾಲು ಕೊಡ್ರಿ.
ಹ್ಮ್
ಸಡಗರ್ ನಂಟಲ್ಲಿ ನಮ್ಮ ಎರೆ ಭಾಗದೊಳಗೆ ಹೋದ್ರ ಸಡಗರ್ ನಂಟಲ್ಲಿ ದಂಟ ಅಂತ ಬೆಳಿತಾರ, ಹಾಲು ಇರ್ತೈತೆ, ಅದನ್ನ ಜಜ್ಜಿ ಹಾಕ್ರಿ.
ಹ್ಮ್
ಕಬ್ಬಿನ ಹಾಲು ಇಲ್ಲ ಅಂದ್ರೆ ಕಬ್ಬಿನ ಗಣಿಕೆ ಜಜ್ಜಿ ಹಾಕ್ರಿ ನೀವು.
ಹ್ಮ್
ಹಿಂಗೆಲ್ಲ ಇಂಥವೆಲ್ಲ ನಮಗ್ ಅದಕ್ಕೆ ಪರ್ಯಾಯ ಮಾರ್ಗ ಇರ್ತಾವ ಒಂದು. ಮತ್ತ ಕೊನೆಯದಾಗಿ ಒಂದ್ ಹಿಡಿ ಮಣ್ಣು ಹಾಕ್ಬೇಕಂತ ಹೇಳಿದ್ನಿ, ಗಿಡದ ಬುಡಕಲ್ ಫಲವತ್ತಾದ ಮಣ್ಣು
ಹ್ಮ್ ಮಣ್ಣು.
ಹ್ಮ್
ಹಾ
ಲಾಸ್ಟ್ನೇದ್ದು ಇದಕ್ಕೆ
ಹ್ಮ್ ಹ್ಮ್
ಹಾ
ಐದು ಐಟಮ್ಸ್.
ಹ್ಮ್
ಅದನ್ನ ಯಾಕೆ ಕೊಡ್ಬೇಕು?
ಹ್ಮ್ ಹ್ಮ್
ಅದನ್ನ ಯಾಕೆ ಕೊಡ್ಬೇಕಂದ್ರ ನಮ್ಮ ಭೂಮಿಯ ಗುಣಧರ್ಮ ಇಲ್ಲಿ ತಾಯಿಯ ಗರ್ಭದಾಗ ಏನು ಹುಟ್ಟಾಕತ್ತವ ಸೂಕ್ಷ್ಮಾಣು ಜೀವಿಗಳು, ಅವುಗಳಿಗೆ ಹುಟ್ಟುವಾಗ ತಾಯಿಯ ಗರ್ಭದಾಗಿದ್ದಾಗ ಬರಬೇಕು, ಗೊತ್ತಾಗ
ಹ್ಮ್ ಅದು ಬರ್ತಾವ.
ಓ, ಇದ್ರಾಗಿರೋ ಹುಟ್ಟುವಂತ
ಸೂಕ್ಷ್ಮಾಣು ಜೀವಿಗಳು. ನಾವೇನು ಒಂದು ಹಿಡಿ ಮಣ್ಣಿನೊಳಗ ಕೋಟಿ ಕೋಟಿ ಅನಂತ ಕೋಟಿ ಅನ್ಕಂಟ ಯಾಕ ಸೂಕ್ಷ್ಮ ನೂರಾರು ಕೋಟಿ ಸೂಕ್ಷ್ಮಾಣು ಜೀವಿಗಳು ಇರ್ತಾವ.
ಹ್ಮ್
ಹ್ಮ್
ಆ ಹೊಲದಂದ್ರಾಗ ಇರಂಗಿಲ್ಲ, ಮತ್ತೆ ಅಲ್ಲೇ ಕೆಮಿಕಲ್ ಫರ್ಟಿಲೈಸರ್ ಹೊಡೆದಿರ್ತೀವಿ.
ಹೌದ್ರಿ.
ಹ್ಮ್
ಗಿಡದ ಬುಡಕಲ್ ಫಲವತ್ತಾದ ಮಣ್ಣು ಅಂತೀವಿ, ಅಲ್ಲಿ ಕೆಮಿಕಲ್ ಹೊಡೆದ್ರಲ್ಲ ಫರ್ಟಿ ಅಲ್ಲೇ ಅಗ್ರಿ ಹೆಲ್ದಿ ಆದಂತ ಚಟುವಟಿಕೆ ಇರುವಂತ ಸಂಪತ್ತು ಬರಿತಾವಂತ ಸೂಕ್ಷ್ಮಾಣು ಜೀವಿಗಳು ಇರ್ತಾವ ಅಲ್ಲಿ ನ್ಯಾಚುರಲ್ ಆಗಿ.
ಹಾ ಹಾ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಹೌದು
ಗುಡ್ಡದೊಳಗನ ಹಂಗ ಇರ್ತಾವ, ಗುಡ್ಡ ಬೆಟ್ಟದೊಳಗ,
ಹ್ಮ್ ಹ್ಮ್
ಹೌದು
ಅದಕ್ಕೆ ಅಷ್ಟು ಹಚ್ಚ ಹಸಿರಾಗಿರ್ತಾವಲ್ಲಿ.
ಹ್ಮ್
ನಿಟ್ಟ ಬ್ಯಾಸಿಗೆಗೆ ಹೋಗಿ ನೋಡ್ರಿ, ಗುಡ್ಡದ ನೆತ್ತಿ ಮೇಲೆ ಹೋಗಿ ನೀವು ಹಣ್ಣು ಕಾಯಿ ಹಚ್ಚ ಹಸಿರಿಂದ ಕಂಗೊಳ್ತಿರ್ತಾವ. ಯಾಕೆ ನೀನು ಮಳಿ ಇಲ್ಲ ಗಳಿ ಇಲ್ಲ, ನೀನು ಗೊಬ್ಬರ ಹಾಕಿದ್ರೆ ಯಾರು, ನಿಮ್ಗೆ ನೀರ್ ಕೊಟ್ಟಾರ ಯಾರು, ಕಲ್ಟಿವೇಶನ್ ಕೇಳಿದ್ರ ಅವು ಹೇಳ್ತಾವ, ನಮ್ಗೆ ಉತ್ತರ ಕೊಡ್ತಾವು. ನನ್ನ ದೇಹದ ಅಂಗಾಂಗವನ್ನ ನೀ ತಗೊಂಡ್ ಹೋಗಿ ನಿನ್ ಲ್ಯಾಬ್ರೇಟರಿ ಚೆಕ್ ಮಾಡು, ಬೇರ್ ತಗೋ, ಕಾಯಿ ತಗೋ, ಹೂ ತಗೋ, ಎಲ್ಲಿ ಏನಾರು ತಗೋ, ನನಗೆ ಯಾವುದೇ ಕೊರತೆ ಇಲ್ಲ, ಎಲ್ಲಾ ಪೋಷಕಾಂಶ ಭೂಮಿ ತಾಯಿ ಸ್ವಯಂ ಅನ್ಪೂರ್ಣೆ, ಆಕೆ ನಿಸರ್ಗದತ್ತವಾಗಿ ಎಲ್ಲವನ್ನು ಕೊಟ್ಟಾಳ ನಮಗ ಹೇಳ್ತಾವ.
ಹ್ಮ್ ಹ್ಮ್ ಹ್ಮ್
ಅಂದ್ರ ಅಲ್ಲಿ ಏನು ಕಸ ಕಡ್ಡಿ ಬಿದ್ದಿರ್ತ ತಲೆ ಕಳ್ತ ಕಂಪೋಸ್ಟ್ ಗೊಬ್ಬರ ಆಕತ್ತ.
ಹ್ಮ್
ನ್ಯಾಚುರಲ್ ಆಗಿ ಯಾರು ಏನು ಮಾಡ್ಬೇಕಾಗಿಲ್ಲ, ಯಾವ ವಿಜ್ಞಾನಿಗಳು ಯಾರು ರೈತರು ಹೋಗ್ಬೇಕಾಗಿಲ್ಲ.
ಹ್ಮ್
ಅದಕ್ಕ ಒಂದು ಹಿಡಿಮಣ್ಣು ಕೊಡೋದ್ರಿಂದ ನಮ್ಮ ಭೂಮಿಯ ಗುಣಧರ್ಮ ಇಲ್ಲಿ ಅಂದ್ರೆ ಒಂದ ತಾಯಿ ಎದೆ ಹಾಲು ಕೊಡದಂತ ಅಣ್ತಮ್ಮಗಳು ಸ್ಟಂಟ್ ಹಾಕಿರ್ತೈತಿ, ಎಷ್ಟೋ ಅಣ್ತಮ್ಮಗಳು ಸ್ಟಂಟ್ ಹಾಕಿರ್ತೈತಿ,
ಹ್ಮ್
ಹೌದು
ಹ್ಮ್
ಜಗಳಾಟ ಹಾಕಿರ್ತೈತಿ.
ಹೌದು.
ಹಂಗ ಆಗ್ಬಾರ್ದು, ಹಂಗ ಆಗ್ಬಾರ್ದು.
ಹ್ಮ್
ಒಂದ್ ಹಿಡಿಮಣ್ಣು ಕೊಟ್ರೆ ಸಾಕು, ಅಂಡರ್ಸ್ಟ್ಯಾಂಡ್ ಆಕೈತಿ ಇಲ್ಲಿ ಒಂದಕ್ಕೊಂದು.
ಒಂದಕ್ಕೊಂದು ಅಂಡರ್ಸ್ಟ್ಯಾಂಡ್.
ಅಂದ್ರ ಈಗಿರೋ ಬ್ಯಾಕ್ಟೀರಿಯಾಗಳಿಗೂ ಮತ್ತೆ ನಮ್ಮ ಮಣ್ಣಲ್ಲಿರೋ
ಇಲ್ಲಿ ನಮ್ಮ ಅಂದ್ರೆ ನಾವು ನಾವು ಯಾವ ಹೊಲಕ್ಕೆ ಕೊಡ್ತೀವಿ ಆ ಗಿಡ ಆ ಹೊಲದ ಗಿಡದ ಬುಡಕಲ್ ಮಣ್ಣಾಗ ಕೊಡ್ಬೇಕು.
ಓ, ಯಾವ ಹೊಲಕ್ಕೆ ಹಾಕಿರ್ತೇವಲ್ಲ ಆ ಹೊಲನ ಗಿಡದ ಮಣ್ಣ ಕೊಡ್ಬೇಕಂದ್ರೆ.
ಹೌದು ಹೌದು ಹೌದು.
ನಿಮ್ಮ ಗುಣಗಳನ್ನ ಬೇರೆ ಇರ್ತಾವ, ಅವ್ರ ಗುಣಗಳ ಬೇರೆ ಇರ್ತೈತೆ, ನಂದ ಬೇರೆ ಇರ್ತೈತೆ, ಅವ್ರ ಇರ್ತೈತೆ. ಅದಕ್ಕೆ ಎರಡು ಅವಿನಾವ ಭಾವ ಸಂಬಂಧದಿಂದ ಕಾರ್ಯಾಚರಣೆ ಮಾಡ್ಬೇಕು ಅವ್ ನಾಳೆ.
ಹಾ.
ಆ ಉದ್ದೇಶಕ್ಕೆ ನಾವು
ಆ ಉದ್ದೇಶಕ್ಕೆ ನಮ್ಮ ಒಂದ್ ಹಿಡಿ ಮಣ್ಣು ಇಷ್ಟ ಅಂದ್ರೆ ಇವಕ್ಕೆ ಒಂದೊಂದು ಹಂಗ ಸುಮ್ ಸುಮ್ಮನೆ ಪೂಜಾಕ್ ಹೋಗಮಂದ್ ಕಾಯಿ ಕರ್ಪೂರ ಉದನ್ ಕಡ್ಡಿ ಬುತ್ತಿ ತಗೊಂಡ್ ಹೋದಂಗ ಅಲ್ರಿ ಇವ್ನ ಹಾಕಿರೋದು.
ಹ್ಮ್.
ವೈಜ್ಞಾನಿಕ ಕಾರಣ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಇದನ್ನ ಅಂತಿಮವಾಗಿ ಇದನ್ನ ಒಂದು ಇದನ್ನ ಮಾಡ್ಯಾರ ಸರ್.
ಹ್ಮ್. ಹ್ಮ್. ಹ್ಮ್.
ಇದು ಜೀವಾಮೃತದ್ದು. ಇದನ್ನ ಕೊಡುವಂತ ವಿಧಾನ ಹೆಂಗಂದ್ರ, ನೀರಾವರಿದವರು ಒಟ್ಟಿನ ಭೂಮಿ ತಂಪಿದ್ದಾಗ ಕೊಡ್ಬೇಕು, ಒಣ ಹಿಂಗ ಬಿಸಿಲಿನೊಳಗೆ ಕೊಡಂಗಿಲ್ಲ.
ಹ್ಞೂ. ಹಾ.
ಭೂಮಿ ತಂಪಿರ್ಬೇಕು ಅಂದ್ರೆ ಮಳಿ ಹಾಕಿರ್ಬೇಕಂತಲ್ಲ, ಒಟ್ಟು ಭೂಮಿ ತಂಪಿರ್ಬೇಕು.
ತಂಪಿರ್ಬೇಕು.
ನೀರಾವರಿದವ್ರು ಯಾವಾಗ ತಂಪಿರ್ತಾರೆ, ನೀರ್ ಹಾಸ್ತಿರ್ತಾರೆ, ವಾರಕ್ಕೊಮ್ಮೆ ಎರಡ್ ಸಲ ಹಾಸ್ತಿರ್ತಾರೆ.
ಹ್ಮ್. ಹ್ಮ್.
ಅವ್ರು ಡ್ರಿಪ್ಪಿನ ಗುಂಟ, ಹೈನೀರಿನ ಗುಂಟ, ವೆಂಚುರಿ ಮುಖಾಂತರ ಬಡ್ಡಿ ಬಡ್ಡಿ ಹೆಂಗಾರ ಕೊಡ್ಬೋದು.
ಹ್ಮ್. ಹ್ಮ್.
ಉ- ಈ ಮೇಲ್ ಜಮೀನಾರು ನೀರಾವರಿ ಇಲ್ದವ್ರು ಒಣ ಬೇಸಾಯದ ಹೆಂಗ್ ಮಾಡ್ಬೇಕಂದ್ರ ಮಳೆಗಾಲದಾಗ ಬಿತ್ತಕ್ ಹತ್ತಾರ, ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಆ ಟೈಮ್ನಾಗ ಬಿತ್ತನೆ ಮಾಡ್ತಕ್ಕಂಥ ಹೊಲಕ್ಕೆ ಕಂಡ ಹೊಲಕ್ಕೆ ಉಗ್ಗಿ ಬಿಡೋದು, ಪಂಪಿಗೆ ಹಾಕದ ಬೇಡ.
ಹಾ. ಹಾ. ಹ್ಞೂ. ಹ್ಮ್. ಹ್ಮ್. ಹಾ.
ಒಬ್ಬ ತಂದು ಹಾಕ್ತಾರ, ಒಬ್ಬ ಬಕೆಟ್ನ ತಗೊಂಡು ಬರ್ಲಾರ ಹಿಂಗ್ ಕಸಬರಿಗೆ ತಗೊಂಡು ಅಲ್ಲಿಗೆ ಇಲ್ಲಿಗೆ ಮ್ಯಾರಿಗೆ ಒಂದ್ ತಾಸ್ನಾಗ ಒಂದ್ ಎಕರೆ ಉಗ್ಗಿ ಬಿಡ್ತಾನ್ರಿ.
ಹಾ. ಹಾ. ಎಸ್ ಎಸ್.
ಈ- ಇದನ್ನ ಕೊ- ಇದನ್ನ ಈ ಜೀವಾಮೃತವನ್ನ ಕೊಟ್ಟ ಐದು ಆರನೇ ದಿವಸದ ಒಳಗಾಗಿ ಭೂಮಿಯ ಆಳದಲ್ಲಿ ಹೋಗಿ ನೆಲೆಸವಂತ ಹೇಳಿದೆ.
ಹ್ಮ್.
ಶವದ ಸ್ಥಿತಿ ಒಳಗದವು. ಯಾಕಂದ್ರೆ ನಾವು ಫರ್ಟಿಲೈಸರ್ ಗೊಬ್ಬರ ಹಾಕಾಕತ್ತಿದಕ್ಕ ಟೆಂಪರೇಚರ್ ಹೆಚ್ಚ ಸತ್ತವು ಎಷ್ಟೋ ಇಲ್ಲಿಂದ ಪರಾರಿಯಾಗಿ ಭೂಮಿ ಒಳಗೆ ಹದಿನೈದು ಇಪ್ಪತ್ತು ಫುಟ್ ಒಳಗ ಒಂದು ಶವದ ಸ್ಥಿತಿ ಒಳಗೆ ಇದ್ದು ಸತ್ತಂಗ ಒಂದು ಕೋಶಾವಸ್ಥೆ ಒಳಗೆ ನಿದ್ರಾವಸ್ಥೆ ಒಳಗ ಅದಾವು, ಸೂಕ್ಷ್ಮ ಅದಾವು.
ಹ್ಮ್. ಹ್ಮ್. ಹ್ಮ್.
ಇದರ ಸುವಾಸನೆ ಇದನ್ನ ಕೊಟ್ಟ ಐದು ಆರನೇ ದಿವಸಕ್ಕೆ ಇದ್ರ ಸುವಾಸನೆಯಿಂದ ಇರಿಬಿ ಸಾಲು ಕಟ್ಟಿದಂಗ ಮೇಲ್ಗಡೆ ಬರ್ತಾವ್ರಿ.
ಹಾ ಎಸ್.
ಬೇಕಾ ನಮ್ಮ ಊರಾಗಿಂದ ನಿಮ್ಮ ಊರಾಗಿಂದ ದನ ಕರುಗಳು ಗುಡ್ಡಕ್ಕೆ ಹೊಕ್ಕಿರ್ತಾವ, ಮೇಯಕ್ ಹೊಕ್ಕಿರ್ತಾವ ನೋಡ್ರಿ, ಸಗಣಿ ಹಾಕ್ಯಂತ ಬರ್ತಿರ್ತಾವ, ಹೊಲಕ್ಕೆ ಹೋಗಿರ್ತಾವ.
ಹೌದು ಹೌದು ಸರ್.
ಅಲ್ಲಿ ಸಾಯಂಕಾಲ ಬರುವಾಗ ನೋಡ್ರಿ ಸಗಣಿ ಉಂಡಿ ಉಂಡಿ ಮಾಡ್ಕೊಂತ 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 ತಳಿಕಂತ ತಳಿಕಂತ ಹೋಗಂತ ಸಗಣಿ ಹುಳುಗಳನ್ನ ನೋಡ್ತೀವಲ್ಲಿ ನಾವು.
ಹಾ.
ಮತ್ತ ತಿರುವಿ ಹಾಕಿ ನೋಡಿದಾಗ ಆ ಸಗಣಿ ಒಳಗ ಮರನೇ ಮಾರನೇ ದಿವ್ಸ ತಿರುವಿ ಹಾಕಿ ನೋಡ್ರಿ ರಂದ್ ಕೆಳಗಡೆ ರಂಧ್ರ ಆಗಿರ್ತೈತಿ, ತೂತ್ ತೂತಾಗಿರ್ತೈತಿ. ಮತ್ತು ಭೂಮಿ ಒಳಗ ರಂಧ್ರ ಅಲ್ಲಿ ಏನಂದ್ರ ಆ ಸಗಣಿಯ ಸುವಾಸನೆಗೆ ಸೂಕ್ಷ್ಮ ಜೀವಿಗಳು ಮ್ಯಾಲ್ ಬರ್ಲಿಕ್ಕೆ ಬಂದು ಹೋಗಿ ಮಾಡ್ಲಿಕ್ಕೆ.
ಓ.
ಇದು ಈ ಟೈಪ್ ಆದ್ರ ಮತ್ತ ನಾವು ಬಿತ್ತನೆ ಆದ ಹದಿನೈದು ಇಪ್ಪತ್ತು ದಿವ್ಸಕ್ಕ ಎರಡು ಸಾಲುಗಳ ಮಧ್ಯೆ ಮತ್ತೊಂದ್ಸಲ ಹಿಂಗ್ ಕೊಟ್ಬಿಡು.
ಹ್ಮ್. ಹ್ಮ್. ಹ್ಮ್.
ಹಿಂಗ ಸ್ಪ್ರೇ ಮಾಡೋದಾತ, ಇದು ಭೂಮಿ ಕೊಡೋ ವಿಧಾನ.
ಹ್ಮ್.
ಸ್ಪ್ರೇ ಮಾಡೋದಾತಂದ್ರ
ಹ್ಮ್.
ಆ ಈ ಕೇವಲ ಇಪ್ಪತ್ತು ಲೀಟರ್ ಅಷ್ಟ ತಗೊಳೋದು ಇದ್ರೊಳಗೆ.
ಹ್ಮ್.
ಇಪ್ಪತ್ತು ಲೀಟರ್ ಅಷ್ಟ ತಗೊಂಡು ಎರಡ್ನೂರು ಲೀಟರ್ ನೀರಿಗೆ ಸೇರ್ಸ್ಬೇಕು, ಬೇರೆ ನೀರು ಅಂದ್ರೆ ಒಂದ್ ಎಕರೆ ಹೊಲಕ್ಕೆ ಅದು ಬೇಕಾಗುವಷ್ಟು ದ್ರಾವಣ.
ಹಾ. ಒಂದು ಎಸ್ ಎಸ್.
ಹ್ಮ್. ಒಂದ್ ಎಕರೆ ಹೊಲಕ್ಕ ಇದನ್ನ ಎರಡ್ನೂರು ಲೀಟರ್ ಹತ್ತು ಲೀಟರ್ ಇಪ್ಪತ್ತು ಲೀಟರ್ ತಗೊಂಡು ಪಂಪಿಗೆ ಹಾಕಿ ಸೋಸಿ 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 ಒಂಬಿಟ್ಟು ಎರಡು ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡೋದ್ರಿಂದ ಹೂವು ಕಾಯಿ ಮೋಪುದ್ರಲ್ಲ ಬೆಳೆಗಳಿಗೆ ಪ್ರಚೋದನೆ ಕೊಡೋದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿ ಕೊಡ್ತೈತಿ, ಇಮ್ಯುನಿಟಿ ಪವರ್ ಕೊಡ್ತೈತಿ.
ಹ್ಮ್. ಹ್ಮ್. ಹ್ಮ್.
ಮತ್ತ ಆ ಅವು ಬಣ್ಣದೊಳಗ ಗುಣಮಟ್ಟದೊಳಗ ಟೇಸ್ಟ್ ಆಗಿರ್ತೈತಿ, ಬಹಳ ದಿನ ಇಟ್ಟರು ಕೆಡಲಾರ್ದಂತ ಗುಣನ ಕೊಡ್ತೈತಿ.
ಹ್ಮ್. ಹ್ಮ್.
ಭೂಮಿ ಒಳಗ ಸೂಕ್ಷ್ಮಾಣು ಜೀವಿಗಳ ಕಾರ್ಯಾಚರಣೆ ನಿರಂತರ ಸೂಕ್ಷ್ಮಾಣು ಜೀವಿಗಳು ಅಂದ್ರ ಬೇರೆ ನೈಸರ್ಗಿಕ ಕೃಷಿ ತತ್ವ ಸಿದ್ಧಾಂತ ಏನ್ ಹೇಳ್ತೈತೆ ಅಂದ್ರೆ ಇನ್ನೂ ಒಂದು ಬೇರಿನ ಪರಿಸರದಲ್ಲಿ ಹೂಮಸ್ ಉತ್ಪತ್ತಿ ಆಗ್ಬೇಕೆ ವಿನ ಅದು ಯಾವುದೇ ಮಾರುಕಟ್ಟೆಯಿಂದ ತಂದು ಹಾಕೋದಲ್ಲ.
ಹ್ಮ್.
ಇಲ್ಲಿ ಐತಿ ಬಾಳೆ ಐತಿ ಇಲ್ಲಿ.
ಹ್ಮ್.
ಏಲಕ್ಕಿ ಬಾಳೆ, ಅಲ್ಲಿ ಬೇರಿನ ಪರಿಸರದ ಹುಮಸ್ ಉತ್ಪತ್ತಿ ಆಗ್ಬೇಕಂದ್ರ ಅಲ್ಲಿ ಬೇರಂತ ಇದ್ದ ಇರ್ತೈತೆ ಅದ್ರದ.
ಹ್ಮ್ ಹೌದು ಸರ್.
ಆಮೇಲೆ ಕಾಷ್ಟ ಪದಾರ್ಥ ಅಂದ್ರೆ ಕಸ ಕಡ್ಡಿ ಒಗದಿವಿ ನಾವು ಅಲ್ಲಿ ಬೇರಿಗೆ, ಕಾಷ್ಟ ಪದಾರ್ಥ ರಾ ಮಟೀರಿಯಲ್ಸ್.
ಹೌದು ಸರ್. ರಾಮ
ಇನ್ನೊಂದ್ ಏನ್ ಉಳಿತೈತಿ, ಬೇರು ಕಾಷ್ಟ ಸೂಕ್ಷ್ಮಾಣು ಜೀವಿ ಅಂದ್ರೆ ಜೀವಾಮೃತ, ಸೂಕ್ಷ್ಮಾಣು ಜೀವಿಗಳು.
ಜೀವಾಮೃತ. ಹಾಂ
ಇದನ್ನ ಕೊಟ್ಟು ಬಿಟ್ರೆ ಸಾಕು, ಅಲ್ಲಿ ಹುಮಸ್ ಬೆಳೆಗಳಿಗೆ ಏನ್ ಬೇಕು ನಾವು ಮತ್ತೆ ಏನ್ ಮಾಡೋದ್ ಬೇಕಿಲ್ಲ, ಅದು ಅಲ್ಲೇ ಸೃಷ್ಟಿ ಆಕೈತಿ. ಅದು ಮಾರ್ಕೆಟ್ನಿಂದ ತಂದು ಹಾಕೋದ್ರೆ ಯಾವ್ದೋ ಗೊಬ್ಬರದ ಅಂಗಡಿಯಿಂದ ತಂದು ಹಾಕೋದಲ್ಲ.
ಹ್ಮ್ ಹ್ಮ್
ಇದು ನೈಸರ್ಗಿಕ ಕೃಷಿ ತತ್ವ ಸಿದ್ಧಾಂತ.
ಹ್ಮ್
ಅಂದ್ರೆ ನಾವು ಹೊರಗಡೆ ಹುಮಿಕ್ ಆಸಿಡ್ ತಂದು ಹಾಕೋ ಬದಲಿ ನಮ್ಮಲ್ಲೇ ನಾವು ಸೃಷ್ಟಿ ಮಾಡ್ಕೊಳ್ಳೋದು ನೈಸರ್ಗಿಕ.
ಅದು ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ತತ್ವ ಸಿದ್ಧಾಂತ. ಅಂದ್ರೆ ರೈತರ ಆತ್ಮಹತ್ಯೆ ನಿಲ್ಬೇಕು, ರೈತರ ಶೋಷಣೆ ತಪ್ಪು, ರೈತರ ಸ್ವಾವಲಂಬಿ ಆಗ್ಬೇಕಂದ್ರೆ ಕಡಿಮೆ ಖರ್ಚಿನೊಳಗ, ಕಡಿಮೆ ನೀರಿನೊಳಗ, ಕಡಿಮೆ ಕ್ಷೇತ್ರದೊಳಗೆ ಹೆಚ್ಚು ಇಳುವರಿನ ತೆಗೆಯುವಂತ ತಾಂತ್ರಿಕತೆ ಇವತ್ತು ನಮಗೆ ಬೇಕಾಗಿದೆ.
ಹ್ಮ್
ಎಲ್ಲಿ ತನಕ ರೈತರು ಹುಷಾರಾಗೋದಲ್ಲ ಅಂತ ಬಹು ರೈತರ ಆತ್ಮಹತ್ಯೆ ಯಾಕೆ ಆಗಕತ್ತವ ಅಂದ್ರ ಬಹುರಾಷ್ಟ್ರೀಯ ಕಂಪನಿಗಳು ಉತ್ಪಾದನೆ ಮಾಡಿರುವಂತ ಮಷಿನರಿಗಳನ್ನ ಖರೀದಿ ಮಾಡಿ ಗೊಬ್ಬರದ ಅಂಗಡಿ ಲಕ್ಷಗಟ್ಲೆ ಹತ್ತತ್ತು ಲಕ್ಷ ಗೊಬ್ಬರ ಖರೀದಿ ಮಾಡಿ ಅನಾವಶ್ಯಕವಾಗಿ ಹಾಕ್ತಾರ.
ಹ್ಮ್
ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಮಳಿ ಬಳಿ ಸರಿಯಾಗಿ ಆಗಲ್ಲ. ಬಂದಂತ ಅಲ್ಪ ಸ್ವಲ್ಪ ಮಾಲನ್ನ ತಗೊಂಡ್ ಮಾರ್ಕೆಟ್ಗೆ ಹೋದ್ರೆ ವೈಜ್ಞಾನಿಕ ಬೆಲೆ ಇಲ್ಲ. ಸಾಲಗಾರರು ಬಂದು ಮಾರ್ಕೆಟ್ಗೆ ನಾವು ಉಳ್ಳಾಗಡ್ಡಿ ಲೋಡ್ ಓದಿವಿ ಅಂದ್ರೆ ಬೆಂಗಳೂರಿಗೆ ಸಾಲಗಾರರು ಗೊಬ್ಬರದ ಅಂಗಡಿಯವರು ಬ್ಯಾಂಕ್ನವ್ರು ಬಂದು ಕುಂತಿರ್ತಾರ ಮನೆ ಬಾಕಲ್ದಾಗ.
ಹ್ಮ್
ಕಟ್ಟಾಕ ಆಗ್ಲಾರ್ದನ ಇದು ಸುದ್ದಿಯಲ್ಲಿ ಮುಟ್ತೈತಿ ಅವ್ರಿಗೆ, ಫೋನ್ ಹಚ್ಚಿ ಹಿಂಗೆಲ್ಲ ಬಂದಾರ ಅಂತ ಹೇಳಿ. ಆಟೋಮೆಟಿಕ್ ಸ್ವಾಭಾವಿಕ ಐತಲ್ಲ, ಸಾಲ ಕೊಟ್ಟಿರ್ತಾರ, ತಪ್ಪಲ್ಲ ಅವ್ರದ್ದು.
ಹ್ಮ್
ಅವ್ರದ್ದು ಸಾಲ ವಸೂಲಿ ಬಂದಾರ ತಪ್ಪಲ್ಲ.
ಹ್ಮ್
ನಾವು ಅದನ್ನ ಸದ್ಬಳಕೆ ಮಾಡ್ಕೊಂಡ್ರೆ ಮಾಡಿರಂಗಿಲ್ಲ, ನಮಗ್ ಬೇಕಾಗಿರಂಗಿಲ್ಲ ಅದು ಅಷ್ಟು ಚೀಲಗಟ್ಲಿಲ್ಲ.
ಹಾಂ
ಸುಮ್ಮನೆ ನೀನ್ ಹಾಕ್ತ್ಯಾ ಒಂದ್ ಚೀಲನ, ಅದು ನೋಡಿ ಅವ್ರು ಎರಡ್ ಚೀಲ ಹಾಕದ್, ಅವ ಮತ್ತೊಬ್ಬ ಒಯ್ದು ಹಾಕದ್, ಅದು ನೋಡಿ ಹತ್ತು ಚೀಲ ಅನಾವಶ್ಯಕ.
ಹಾಂ ಹ್ಮ್
ಅದು ಇರ್ತೈತಿ ಭೂಮಿ ಒಳಗೆ ಎನ್ ಪಿ ಕೆ, ಮತ್ತ ಅದನ್ನ ಹಾಕದು.
ಹಾಂ ಹಾಂ ಅದನ್ನ
ಮಣ್ಣು ಪರೀಕ್ಷೆ ಮಾಡಂಗಿಲ್ಲ, ಅದಕ್ಕೆ ಯಾವ ಪೋಷಕಾಂಶ ಬೇಕೋ ಅದನ್ನ ಒದಗಿಸಂಗಿಲ್ಲ.
ಹ್ಮ್ ಹ್ಮ್
ಅನಾವಶ್ಯಕ ಟ್ರ್ಯಾಕ್ಟರ್ ಬೇಕೋ ಬೇಡ ತಂದು ಇಟ್ಕೊಂಡ್ಬಿಡೋದು, ಮತ್ತೆ ಅದು ಬಡ್ಡಿ ಬೆಳಿತಿರ್ತೈತಿ. ಮತ್ತೆ ಅನಾವಶ್ಯಕವಾಗಿ ಯಾಕೆ ಅದನ್ನ ಅವರು ಹಂಗ್ ಮಾಡಿ ಅವ ಮಾನಕ್ಕಂಜಿ ಮರ್ಯಾದೆಗೆ ಅಂಜಿ ಊರಿಗೆ ಬರ್ಲಾರ್ದನ್ನ ಅಲ್ಲೇ ಎಲ್ಲಾರ ಆತ್ಮಹತ್ಯೆ ಮಾಡ್ತಾನೆ.
ಹ್ಮ್
ಅದಕ್ಕ ಆತ್ಮ ಇದಕ್ಕ ಕಷ್ಟಗಳಿಗೆ ಅದು ಭಯ ಪಡಬಾರ್ದು.
ಭಯಪಡೋದು.
ಅದಕ್ಕೊಂದ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಇದ್ದ ಇರ್ತಾವ.
ಹ್ಮ್
ಎದೆಗೊಟ್ಟಿನಿಂದ ಎದುರಿಸ್ಬೇಕು. ಇಂಥ ತಾಂತ್ರಿಕತೆ ಇವತ್ತು ನಮ್ಮ ರೈತರಿಗೆ, ಯುವ ರೈತರಿಗೆ, ನಿರುದ್ಯೋಗಿ ಪದವೀಧರಿಗೆ, ವಿದ್ಯಾವಂತರಿಗೆ ಇದು ಅತಿ ಅವಶ್ಯವಾಗೈತಿ. ಇವತ್ತು B S agri students, diploma horticulture students ಹೋಗಿದ್ದೆ ಎಲ್ಲಿ ತನಕ ಇವತ್ತ ಹುಲುಕ್ ನಮ್ಮ ಗದಗಿನ Tontadarya engineering college student B in agriculture, ಆ ಸ್ಟೂಡೆಂಟ್ಗೆ ಸಹಿತ ಇವತ್ತು ನಾನು ಗೆಸ್ಟ್ ಲೆಕ್ಚರ್ ಆಗಿ ಹೋಗ್ತೀನಿ.
S ಹ್ಮ್ ಹ್ಮ್ ಹ್ಮ್
ಬಿ ಇನ್ ನಾವು ಕಲಿಯೋ ಮುಂದೆ ಬಿ ಅಗ್ರಿ ಇದ್ದಿದ್ದಿಲ್ಲ.
ಹೌದು ಸರ್.
ಟೆಕ್ಸ್ಟೈಲು, ಮೊಟೊಮೊಬೈಲು, ಎಲ್ಲ ಇಂಜಿನಿಯರ್, ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ ಇಂಥವೆಲ್ಲ ಇದ್ದು,
ಮೆಕ್ಯಾನಿಕಲ್.
ಹಾಂ ಹಾಂ
mechanical. B in agriculture engineering ನನ್ ಇಂಜಿನಿಯರಿಂಗ್ ಕಲಿಯಕ್ಕೆ ಕರೆದ್ರು ಮೊನ್ನೆ. ಅಲ್ಲಿ ಏನ್ರಿ ನನ್ನ ಕೆಲಸ ಅಂದೆ ನಾನು.
ಹ್ಮ್
ಇಂಜಿನಿಯರ್ ಟೆಕ್ನಿಕಲ್ ಅವ್ರಿಗೆ ಅವನ್ ತಾಂತ್ರಿಕತೆ ಅವ್ರು ಬೇರೆನೇ ಇಲ್ಲ sir, B in agriculture, diploma in agriculture ಆಗ್ಯಾವ.
ಹಾಂ
ಅಲ್ಲೆಲ್ಲ ಕಡೆ ಹೋಗ್ತೀನಿ ನಾನು, ಕರೆಸ್ತಾರೆ ನಾನು, ಅಲ್ಲೆಲ್ಲ ಕಡೆನೇ ಹೋಗ್ತೀನಿ ನಾನು.
ಹಾಂ ಹಾಂ
ಆಮ್ಯಾಗ ಕೆನರಾ ಬ್ಯಾಂಕಿನ ಫೀಲ್ಡ್ ಆಫೀಸರ್ಗಳಿಗೆ, ಆಮ್ಯಾಗ ಇವರು ಸೊಸೈಟಿ ಸೆಕ್ರೆಟರಿಗೆ ಸಾಲ ಕೊಡ್ತಿರ್ತಾರಲ್ಲ ಅವ್ರಿಗೂನು.
ಹಾಂ ಹಾಂ
ಯಾಕಂದ್ರ ಅವರು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮಾಡೋಂಥ ರೈತರಿಗೆ ಮೊದಲ ಆದ್ಯತೆ ಕೊಳ್ಳಿ, ಇದ್ರ ಮಹತ್ವ ಗೊತ್ತಾಗ್ಬೇಕು ಅವ್ರಿಗೆ, ಅವ್ರಿಗೆ ಸಹಿತ.
ಹಾಂ ಹಾಂ
ಒಂದು ನಿನ್ನ ಗೊಬ್ಬರದ ಅಂಗಡಿ ಮಾಲಕರಿಗೆ ಅವ್ರಿಗೆ ಗೊತ್ತಾಗಬೇಕು.
ಹ್ಮ್
ಬರೀ ಅವರು ಲಾಭ ಐತಂತಂದ ಬರೀ M K N P K N P K ಆದ ಇದ ಬರೀ ಹಿಂಗ ಕೊಡ್ತಿರ್ತಾರ. ಅದಕ್ಕೆ ಅದು ಕಡಿಮೆ ಮಾಡಿ ಸಾವಯವಕ್ಕೆ ಪ್ರಚೋದನೆ ಕೊಡ್ರಿ, ಸಾವಯವ ಗೊಬ್ಬರನ ಮಾಡಕ್ ಹೇಳ್ರಿ ಅವ್ರಿಗೆ, ಅದನ್ನ ಹಂತ ಹಂತ ಮಾಡ್ರಿ.
ಹ್ಮ್ ಹ್ಮ್
ನೀವು ಊಟ ಮಾಡೋದು ವಿಷಾನ, ಮುಂದಿನ ಮಕ್ಕಳಿಗೂ ವಿಷನ. ಅದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಮ್ಮ ನೈ ನೈಸರ್ಗಿಕ ಕೃಷಿ ಇವತ್ತು ಜೀವಾಮೃತ ಅತಿ ಅವಶ್ಯವಾಗಿದೆ. ಅದಕ್ಕೆ.